2024 ಜೂನ್ನಿಂದ ಈ ರಾಶಿಗಳಿಗೆ ಶನಿದೇವರ ಕಾಟ ಶುರುವಾಗಲಿದೆ. ಇನ್ನು ಇದರಿಂದಾಗಿ ಯಾವ ರಾಶಿಯವರು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು ಅನ್ನೋದನ್ನು ಇಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶನಿಯು 2024 ಜೂನ್ 29ರಂದು ಕುಂಭರಾಶಿಯಲ್ಲಿ ಹಿಮ್ಮೆಟ್ಟುತ್ತಾನೆ ಮತ್ತು ನವೆಂಬರ್ 15ರವರೆಗೆ ಇದೇ ಚಲನೆಯಲ್ಲಿ ಇರ್ತಾನೆ. ಇದರಿಂದಾಗಿ ಯಾವ ರಾಶಿಯವರು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು ಎಂಬುದನ್ನು ತಿಳಿಯೋಣ. ಕರ್ಮವನ್ನು ನೀಡುವ ಶನಿಯು ಸುಮಾರು 2.5 ವರ್ಷಗಳ ಕಾಲ ಒಂದೇ ರಾಶಿಯಲ್ಲಿ ಇರ್ತಾನೆ. ಪ್ರಸ್ತುತ ತಮ್ಮ ಮೂಲ ತ್ರಿಕೋನ ರಾಶಿ ಚಕ್ರಚಿಹ್ನೆಯಾದ ಕುಂಭ ರಾಶಿಯಲ್ಲಿ ನೆಲೆಸಿದ್ದಾನೆ. ಈ ಅವಧಿಯಲ್ಲಿ ಶನಿಯು ತನ್ನ ಸ್ಥಾನದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡುತ್ತಲೇ ಇರ್ತಾನೆ. ಹಾಗಾಗಿ ಜೂನ್ 29ರಂದು ರಾತ್ರಿ 11:40ಕ್ಕೆ ಕುಂಭ ರಾಶಿಯು ಹಿಮ್ಮುಖ ಚಲನೆಯಲ್ಲಿ ಚಲಿಸಲು ಪ್ರಾರಂಭಿಸುತ್ತದೆ. ಸುಮಾರು 5 ತಿಂಗಳ ಕಾಲ ಇದೇ ಸ್ಥಿತಿಯಲ್ಲಿ ಇರ್ತಾನೆ. ಶನಿಯನ್ನು ನಮಗೆ ತಿಳಿದಂಥ ಮಟ್ಟಿಗೆ ಕ್ರೂರ ಗ್ರಹಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಇಷ್ಟೇ ಅಲ್ಲ, ಸಾಡೆ ಸಾತಿ ಮತ್ತು ಧ್ಯೇಯ ಬಲ ಹೊಂದಿರುವ ಏಕೈಕ ಗ್ರಹ ಅಂದರೆ ಅದು ಶನಿ ಮಾತ್ರ. ಇಂತಹ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಯಾವುದಾದರೂ ಒಂದು ಹಂತದಲ್ಲಿ ಶನಿಯ ಸಾಡೆ ಸಾತಿ, ಧ್ಯೇಯ ಅಥವಾ ವಕ್ರ ದೃಷ್ಟಿಯನ್ನು ಎದುರಿಸಬೇಕಾಗುತ್ತದೆ. ಕೆಲವು ರಾಶಿಚಕ್ರದ ಚಿಹ್ನೆಗಳು ಶನಿ ಗ್ರಹದ ಹಿಮ್ಮೆಟ್ಟುವಿಕೆಯಿಂದ ಬಹಳಷ್ಟು ಪ್ರಯೋಜನಗಳನ್ನು ಪಡೆಯುತ್ತವೆ. ಆದರೆ ಕೆಲವು ರಾಶಿಗಳ ಮೇಲೆ ತನ್ನ ದೃಷ್ಟಿಯನ್ನು ಬೀರೋದ್ರಿಂದ ಕೆಲವು ರಾಶಿಗಳು ತುಂಬ ಜಾಗರೂಕತೆಯನ್ನು ವಹಿಸಬೇಕಾಗುತ್ತದೆ. ಹಾಗಾಗಿ ಯಾವ ರಾಶಿಯವರು ತುಂಬ ಜಾಗರೂಕತೆಯನ್ನು ವಹಿಸಬೇಕು ಅನ್ನೋದನ್ನು ಇಂದಿನ ಈ ವಿಡಿಯೋದಲ್ಲಿ ಒಂದೊಂದಾಗಿ ತಿಳಿತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿ. ಶನಿಯ ಮೂರನೇ ಅಂಶವು ಈ ರಾಶಿಯಲ್ಲಿ ಬೀಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ತುಂಬ ಜಾಗರೂಕತೆಯನ್ನು ವಹಿಸಬೇಕಾಗತ್ತೆ. ಯಾರ್ಯಾರು ಮೇಷರಾಶಿಯಲ್ಲಿ ಉದ್ಯೋಗವನ್ನು ಮಾಡ್ತಾ ಇರ್ತಕ್ಕಂಥವ್ರು ಕೆಲಸದ ಸ್ಥಳದಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು. ಈ ರಾಶಿಯ ಜನರು ತಮ್ಮ ಆರೋಗ್ಯದ ಬಗ್ಗೆ ತುಂಬ ವಿಶೇಷವಾಗಿ ಎಚ್ಚರಿಕೆಯನ್ನು ವಹಿಸಬೇಕು. ದೈಹಿಕ ಒತ್ತಡದ ಜೊತೆಗೆ ನೀವು ಮಾನಸಿಕ ಒತ್ತಡವನ್ನು ಎದುರಿಸಬೇಕಾಗಬಹುದು. ಮುಂದಿನ 5 ತಿಂಗಳುಗಳು ಈ ಮೇಷರಾಶಿಯಲ್ಲಿರುವವರ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಸೃಷ್ಟಿ ಮಾಡಲಾಗುತ್ತೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸುವ ಅಗತ್ಯ ಇದೆ. ವ್ಯಾಪಾರದಲ್ಲಿ ಯಾವುದೇ ರೀತಿಯ ಹೂಡಿಕೆ ಮಾಡುವ ಮೊದಲು ಖಂಡಿತವಾಗಿಯೂ ಮನೆಯ ಹಿರಿಯರೊಂದಿಗೆ ಮಾತನಾಡಿ ಮುಂದುವರಿಸಬೇಕಾಗುತ್ತೆ. ಇಷ್ಟು ಮೇಷರಾಶಿಯವರು ಎಚ್ಚರಿಕೆ ವಹಿಸಬೇಕಾದಂಥ ವಿಷಯ. ಇನ್ನು ಶನಿಯ ದುಷ್ಪರಿಣಾಮವನ್ನು ಎದುರಿಸಬೇಕಾದಂಥ ಎರಡನೇ ರಾಶಿ ಕನ್ಯಾ ರಾಶಿಯಾಗಿರುತ್ತೆ. ಈ ಕನ್ಯಾ ರಾಶಿಯವರಿಗೆ ಶನಿಯ ಮೂರನೇ ಅಂಶ ಈ ರಾಶಿಯ ಮೇಲೂ ಸಹ ಬೀಳುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ಜನರ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಉಂಟಾಗುತ್ತೆ. ಕೆಲವು ವಿಚಾರದಲ್ಲಿ ಕುಟುಂಬದವರೊಂದಿಗೆ ಜಗಳ ಸಾಧ್ಯತೆ ಹೆಚ್ಚಾಗಿ ಕಾಣ್ತಾ ಇದೆ. ಇದಲ್ಲದೆ ವ್ಯಾಪಾರದಲ್ಲಿ ಹೂಡಿಕೆ ಮಾಡುವುದು ಅಷ್ಟು ಶುಭವಾದ ವಿಷಯ ಆಗಿರಲಿಕ್ಕಿಲ್ಲ. ಹಾಗಾಗಿ ವ್ಯಾಪಾರದಲ್ಲಿ ಹೂಡಿಕೆ ಮಾಡೋದು ತಕ್ಕ ಮಟ್ಟಿಗೆ ಈಗಂತೂ ನಿಷಿದ್ಧ. ನಂತರ ಕೆಲವು ವಿಚಾರಗಳಲ್ಲಿ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ, ಜಗಳಗಳು ಅತಿರೇಕಕ್ಕೆ ಹೋಗುತ್ತೆ. ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಅನಗತ್ಯ ಕೋಪವನ್ನು ನಿಯಂತ್ರಿಸಲು ನೀವು ಪ್ರಯತ್ನ ಪಡಬೇಕು. ಯಾವಾಗಲೂ ತಾಳ್ಮೆಯಿಂದಿರುವುದನ್ನು ನೀವು ಕಲಿಬೇಕು. ಇದು ನಿಮಗೆ ಹಾನಿ ಉಂಟು ಮಾಡಬಹುದು. ಯಾಕಂದರೆ ನಿಮ್ಮ ಕೋಪನೇ ನಿಮಗೆ ಮೃತ್ಯುವನ್ನು ತಂದುಕೊಡುವಂಥ ಸಮಸ್ಯೆಗಳಷ್ಟು ಹೆಚ್ಚಾಗಿ ಇರುತ್ತವೆ. ನಿಮ್ಮ ಕೋಪದಿಂದಲೇ ವಿಪರೀತವಾದಂಥ ಸಮಸ್ಯೆಗಳನ್ನು ನೀವೇ ತಂದು ಒಡ್ಕೊತೀರ. ಅದಕ್ಕಾಗಿ ತಾಳ್ಮೆಯಿಂದ ಇರೋದು ಉತ್ತಮ.
ಕೊನೆಯದಾಗಿ ಯಾರ್ಯಾರು ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತೀರ ಅವರೆಲ್ಲರೂ ಕೂಡ ಆರೋಗ್ಯದ ಬಗ್ಗೆ ತುಂಬ ಜಾಗರೂಕತೆಯನ್ನು ವಹಿಸಬೇಕಾಗತ್ತೆ. ಇಷ್ಟು ಕನ್ಯಾ ರಾಶಿಯ ಫಲಗಳು. ಇನ್ನು ಮುಂದಿನ ರಾಶಿಯ ಫಲವನ್ನು ಈಗ ನೋಡೋಣ. ಇನ್ನು ಕೊನೆಯದಾಗಿ ಮಕರ, ಕುಂಭ ಮತ್ತು ಮೀನ ರಾಶಿಗಳಲ್ಲಿ ಶನಿಯ ಸಾಡೆ ಸತಿ ಆಲ್ರೆಡಿ ನಡೀತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಶನಿ ಹಿಮ್ಮೆಟ್ಟುವಿಕೆಯಿಂದಾಗಿ ಯಾರ್ಯಾರು ಈ ಮಕರ ರಾಶಿ, ಕುಂಭ ರಾಶಿ ಹಾಗೂ ಮೀನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗಿ ಉಂಟಾಗುತ್ತವೆ. ಪ್ರತಿಯೊಂದು ಕೆಲಸದಲ್ಲೂ ಅಡೆತಡೆಗಳು ಎದುರಾಗುತ್ತವೆ. ನಿಮಗಿಂತ ಹೆಚ್ಚಾಗಿ ಯಾರನ್ನೂ ಕೂಡ ಈ ಮೂರು ರಾಶಿಯವರು ನಂಬಬಾರ್ದು. ಏಕೆಂದರೆ ನಿಮ್ಮ ಹತ್ತಿರವಿರ್ತಕ್ಕಂಥ ಯಾರಾದರೂ ನಿಮಗೆ ದ್ರೋಹ ಮಾಡ್ತಾರೆ, ಮೋಸ ಮಾಡ್ತಾರೆ. ಅದರಿಂದಾಗಿ ಮುಂದಿನ ದಿನಗಳಲ್ಲಿ ನೀವು ಯಾರನ್ನು ಕೂಡ ನಂಬಬೇಡಿ. ಮನಸ್ಸಿನಲ್ಲಿ ವಿವಿಧ ರೀತಿಯ ಆಲೋಚನೆಗಳು ಬರುತ್ತವೆ. ಅನಗತ್ಯ ಒತ್ತಡದಿಂದಾಗಿ ನೀವು ಸ್ವಲ್ಪ ಕಿರಿಕಿರಿಗೆ ಒಳಗಾಗ್ತೀರಾ. ಕುಂಭರಾಶಿಯಲ್ಲಿ ಶನಿಯು ಸಾಡೆ ಸಾತಿಯ ಕೊನೆಯ ಘಟ್ಟ ನಡೀತಿದೆ. ಅದರಲ್ಲಿ ಶನಿಯೇ ಇರುತ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ಕುಂಭರಾಶಿಯವರು ತುಂಬ ಗಾಬರಿ ಪಡುವಂಥ ವಿಷಯ ಏನೂ ಅಲ್ಲ. ಶನಿಯ ದುಷ್ಪರಿಣಾಮ ಏನಿದೆ ಅದು ಕಡಿಮೆ ಪ್ರಮಾಣದಲ್ಲಿ ನಿಮ್ಮ ರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ ಕುಂಭರಾಶಿಯವರು ಎದುರುಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಇನ್ನು ಈಗಾಗಲೇ ಶನಿಯ ವಕ್ರದೃಷ್ಟಿ ಬಂದು ಕರ್ಕಾಟಕ ಹಾಗೂ ವೃಶ್ಚಿಕ ರಾಶಿಯ ಮೇಲೆ ನಡೀತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಕರ್ಕಾಟಕ ಹಾಗೂ ವೃಶ್ಚಿಕ ರಾಶಿಯವರು ಬಹಳ ಬಹಳ ಜಾಗರೂಕತೆಯನ್ನು, ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ವಿಶೇಷವಾಗಿ ಕೆಲಸದ ಸ್ಥಳದಲ್ಲಿ ತುಂಬ ಎಚ್ಚರಿಕೆಯಿಂದ ವ್ಯವಹರಿಸಬೇಕಾಗತ್ತೆ. ಅನಗತ್ಯವಾಗಿ ಕೋಪಗೊಳ್ಳುವುದನ್ನು ನೀವು ತಪ್ಪಿಸಬೇಕು. ತಾಳ್ಮೆಯಿಂದ ಇರೋದನ್ನು ಕಲ್ತ್ಕೊಳ್ಬೇಕು. ನೀವು ಎಷ್ಟು ತಾಳ್ಮೆಯನ್ನು ರೂಢಿಯಲ್ಲಿ ಇಟ್ಕೊಂಡಿರ್ತೀರಾ ನಿಮಗೆ ಅಷ್ಟು ಬಹಳಷ್ಟು ಒಳ್ಳೆಯದು. ಇಲ್ಲಾಂದರೆ ನಿಮ್ಮ ಕೋಪದಿಂದಲೇ ನೀವು ವಿಪರೀತ ಸಮಸ್ಯೆಗೆ ಸಿಕ್ಕಾಕ್ಕೊಳ್ತೀರಾ. ಹೀಗಾಗಿ ತಾಳ್ಮೆಯನ್ನು ಕಲ್ತ್ಕೊಳ್ಳಿ, ಅಭ್ಯಾಸ ಮಾಡಿಕೊಳ್ಳಿ. ಇನ್ನು ಯಾರ್ಯಾರು ವೃಶ್ಚಿಕ ರಾಶಿ ಹಾಗೂ ಕಟಕ ರಾಶಿಯಲ್ಲಿ ಹುಟ್ಟಿರ್ತೀರಾ, ಮುಂದಿನ ದಿನಗಳಲ್ಲಿ ನೀವು ಮಾನಸಿಕ ಒತ್ತಡವನ್ನು ಹಾಗೂ ನಿಮ್ಮ ಕೋಪದಿಂದಾಗಿ ನಿಮಗೆ ಬಹಳಷ್ಟು ಹಾನಿ ಉಂಟಾಗಲಿದೆ. ಇದಲ್ಲದೆ ನಿಮ್ಮ ಕೋಪದ ಸ್ವಭಾವದಿಂದ ಮನೆಯ ವಾತಾವರಣವು ಹಾಳಾಗಲಿದೆ.
ಹಾಗಾಗಿ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯಿರಿ ಮತ್ತು ತಾಳ್ಮೆಯಿಂದ ವರ್ತಿಸಿ. ಅನಗತ್ಯ ಖರ್ಚುಗಳಿಂದ ನೀವು ತೊಂದರೆಗೆ ಒಳಗಾಗುತ್ತೀರಿ. ಇಂತಹ ಪರಿಸ್ಥಿತಿಯಲ್ಲಿ ಸಾಲವನ್ನು ತೆಗೆದುಕೊಳ್ಳುವ ಅಗತ್ಯ ಬರಬಹುದು ಮುಂದಿನ ದಿನಗಳಲ್ಲಿ. ಸೊ ಜೀವನದಲ್ಲಿ ಕೆಲವು ಸಮಸ್ಯೆಗಳು, ವಿಪರೀತವಾದಂಥ ಸಮಸ್ಯೆಗಳು, ದೊಡ್ಡ ದೊಡ್ಡ ಸಮಸ್ಯೆಗಳು ಯಾರ್ಯಾರು ಕರ್ಕಾಟಕ ಹಾಗೂ ವೃಶ್ಚಿಕ ರಾಶಿಯವರು ಫೇಸ್ ಕೆಲವೇ ದಿನಗಳಲ್ಲಿ ಫೇಸ್ ಮಾಡ್ತೀರಾ. ಮತ್ತೇನು ಕೊನೆಯದಾಗಿ ಶನಿಯ ವಕ್ರದೃಷ್ಟಿ ಕರ್ಕಾಟಕ ಹಾಗೂ ವೃಶ್ಚಿಕ ರಾಶಿಯ ಮೇಲೆ ಬಿದ್ದಿರೋದ್ರಿಂದ ವಿಪರೀತವಾದಂಥ ಆರೋಗ್ಯದ ಸಮಸ್ಯೆ ನಿಮಗೆ ಹೆಚ್ಚಾಗಿ ಕಾಡುತ್ತೆ. ಸೊ ನೀವು ಆರೋಗ್ಯದ ಕಡೆ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಿ ಹಾಗೂ ಶನಿಯ ಈ ಯಾವ್ಯಾವ ರಾಶಿಗಳಿಗೆಲ್ಲ ಸಮಸ್ಯೆಗಳನ್ನು ಹೇಳಿದ್ದೀನಿ, ನೀವೆಲ್ಲರೂ ಕೂಡ ಹನುಮಾನ್ ಚಾಲೀಸಾನ ಪಠಿಸೋದು, ಹನುಮಾನ್ ಕವಚವನ್ನು ಪಠಿಸೋದು, ಹಾಗೆ ಆಂಜನೇಯನಿಗೆ ವೀಳ್ಯದೆಲೆ ಹಾರ ಮತ್ತು ಎಳ್ಳೆಣ್ಣೆಯನ್ನು ದಾನವಾಗಿ ಕೊಡೋದ್ರಿಂದ ಪರಿಹಾರವಾಗಿ ನೀವು ಬಡವರಿಗೆ ಚಪ್ಪಲಿಯನ್ನು ದಾನವಾಗಿ ಕೊಡಿ, ಕಂಬಳಿಯನ್ನು ದಾನವಾಗಿ ಕೊಡಿ. ಆಂಜನೇಯನ ಭಜಿಸಬೇಕು, ಪೂಜೆ ಮಾಡಬೇಕು, ಆರಾಧಿಸಬೇಕಾಗತ್ತೆ. ಹಾಗೆ ಆಂಜನೇಯನ ಮೊರೆ ಹೋಗಬೇಕಾಗತ್ತೆ. ಶನಿಯ ವಕ್ರ ದೃಷ್ಟಿಯನ್ನು ತಪ್ಪಿಸಿಕೊಳ್ಳೋದಕ್ಕೆ ತುಂಬ ಬಹಳವಾದಂಥ ಸರಳವಾದಂಥ ಪರಿಹಾರಗಳಿದೆಲ್ಲ ಎಲ್ಲರೂ ಕೂಡ ಮಾಡ್ಬೋದು. ಹೆಚ್ಚಾಗಿ ನ್ಯಾಯ ಧರ್ಮವನ್ನು ಪಾಲನೆ ಮಾಡೋದ್ರಿಂದ ಯಾವುದೇ ರೀತಿ ದುಷ್ಪರಿಣಾಮಗಳು ಶನಿದೇವ ಕೊಡೋದಿಲ್ಲ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಾಡೆ ಸಾತಿ ಹಾಗೂ ಶನಿ ದೋಷಕ್ಕೆ ಸರಳವಾದಂಥ ಪರಿಹಾರಗಳನ್ನು ನಾನು ತಿಳಿಸ್ತೀನಿ. ಹಾಗೆ ನಾವು ಬಡವರ ಸೇವೆ ಮಾಡೋದ್ರಿಂದ ತುಂಬ ಸುಲಭವಾಗಿ ಶನಿಯ ಕ್ರೂರ ದೃಷ್ಟಿ, ವಕ್ರ ದೃಷ್ಟಿಯಿಂದ ನಾವು ಪಾರಾಗಬಹುದು. ಇಷ್ಟು ಇಂದಿನ ಮಾಹಿತಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನಷ್ಟು ಹೆಚ್ಚಿನ ಜ್ಯೋತಿಷ್ಯದ ಮಾಹಿತಿಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ.